Hello, welcome to my channel Awaken Tarot with Nikitha. ಇವತ್ತಿಂದ ಟಾಪಿಕ್ ಏನಂತಂದ್ರೆ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಾ ಇದ್ರು, ಆ ಯೋಚನೆ ಒಳಗೆ ನೀವು ಇದ್ರ, ಏನು ಭಾವನೆಗಳಿದ್ವು ಆ ಭಾವನೆಗೊಳಗೆ ನೀವಿದ್ರ. So late night thoughts of your person. ಯಾವ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿ, ನೀವು ಯೋಚನೆ ಅಂದ್ರೆ ಅವ್ರ ಬಗ್ಗೆ ನೀವು ಫೀಲ್ ಮಾಡ್ಕೊತದಿರಿ, ಸೊ ಅಂಥ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ನೀವೂ ಅವ್ರನ್ನ ಭಾಳ ನೆನೆಸ್ಕೊತಿರ್ಬೇಕು, ಅಂಥ ವ್ಯಕ್ತಿ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತ. ಸೊ ಜೈ ಭೈರವಿ ದೇವಿ ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತ. ಇದು ಕಲೆಕ್ಟಿವ್ ರೀಡಿಂಗ್ ಐತಿ, collective tarot ಇದು, timeless tarot. Okay, it is timeless and collective. So ಏನು ರೆಸೊನೇಟ್ ಆಗ್ತೈತಿ ಅದನ್ನಷ್ಟೇ ತೊಗೊಳ್ರಿ. ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡಿರಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ please. Return viewers and subscribers, thank you for your love and support. Like, share and comment. Okay, energy exchange ಮಾಡ್ಕೊಳೋ ಸಲುವಾಗಿ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರು ವಿಜುವಲೈಸ್ ಮಾಡ್ಕೊಂಡಿರಿ, ಅವ್ರ ಅವ್ರ ಹೆಸರು ಮೂರು ಸಲ ಹೇಳ್ಕೊಂಡಿರಿ ಅಂತ ಅನ್ಕೊತೀನಿ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರು? Inner voice, the dream, slow down, morality, fighting, separation. Okay, ಇಲ್ಲಿ ನೋಡ್ರಿ ಮ್ಯಾಲಿನ ಕಾರ್ಡ್ಸ್ ಹೆಂಗದಾವ, ಕೆಳಗಿನ ಕಾರ್ಡ್ಸ್ ಹೆಂಗದಾವ ಅಂತ ನೋಡ್ರಿ. ಓಕೆ, ಜಸ್ಟ್ ನೋಡ್ರಿ, ದಿನಾ ರೀಡಿಂಗ್ ಯಾರು ನೋಡ್ತಿಲ್ಲ ಅವ್ರಿಗೆ ಗೊತ್ತಾಗ್ತವೆ ಎನರ್ಜೀಸ್. ನಿಮ್ಮ ವ್ಯಕ್ತಿಗೆ ಏನೋ ಒಂದು ಗಿಲ್ಟ್ ಫೀಲ್ ಆಗ್ತೈತಿ ನಿಮ್ಮ ಜೊತೆಗೆ, ಹಿಂಗೆ ಮಾಡಬಾರ್ದಾಗಿತ್ತು, ನಿಮಗೆ ಹಿಂಗೆ ಅನ್ಬಾರ್ದಾಗಿತ್ತು, ಕೆಲವೊಂದು ಸ್ಟೆಪ್ಸ್ ಹಿಂಗೆ ತೊಗೋಬಾರ್ದಾಗಿತ್ತು, ನಾನು ಕೆಲವೊಂದು ಸಂದರ್ಭ ಒಳಗೆ ನಾ ರಾಂಗ್ ಡಿಸಿಷನ್ ತೊಗೊಂಡೇನೋ ಅಂತ ಒಂದು ಗಿಲ್ಟ್ ಫೀಲ್ ಆಗ್ತಾ ಇದೆ. ಭಾಳ ಗಿಲ್ಟ್ ಫೀಲ್ ಮಾಡ್ಕೊಳಕತ್ತಿದ್ರು ನಿನ್ನೆ. ತಮಿಗೆ ತಾವ ಒಂಥರ ಬೈಕೊಳಕತ್ತಿದ್ರು ಅಂದ್ಕೊಳ್ರಿ, ತಮ್ಮನ್ನು ತಾವ ದೂಷಿಸ್ಕೊಳಕತ್ತಿದ್ರು, ಮಾ ಹಿಂಗೆ ಯಾಕೆ ಮಾಡಿದೆ, ಹಿಂಗೆ ಆಗಬಾರ್ದಾಗಿತ್ತಿದು, ರಿಗ್ರೆಷನ್. ಓಕೆ, ನಿನ್ನೆ ರಾತ್ರಿ ಒಂದು ಸ್ವಲ್ಪ ಮೆಡಿಟೇಷನ್ ಅಥವಾ ಒಂದು ಸರೆಂಡರ್ ಅಂತೇವಲ್ಲ ನಾವು, ಡಿವೈನಿಗೆ ಸೆವೆನ್ ಸರೆಂಡರ್ ಆಗೋದು, ದೇವರಿಗೆ ನಾವು ಶರಣಾಗತಿ ಆಗೋದು, ಹಾಂ ಆ ರೀತಿಯಾದಂಥ ಒಂದು energy ನೂ ಇತ್ತು. ಯಾಕಂದ್ರೆ ಕೆಲವೊಂದು ವಿಷಯಗಳನ್ನ ಅವ್ರ ಕಂಟ್ರೋಲ್ನಾಗ ಇಲ್ಲವು. ಭಾಳ ಜೀವನದಾಗಿಂದ ಕೆಲವೊಂದು ಏನಂತೀರಿ, ನಮ್ದು ಜೀವನದ ಗಾಳಿಪಟ ಸೂತ್ರ ಸೂತ್ರ ಓಕೆ ಹ್ಞೂ ಅದು ನಮ್ಮ ಕೈಯಾಗ ಇಲ್ಲ ಅಂದಾಗ ಹ್ಞೂ ಎಷ್ಟೇ ನಾವು ಕಂಟ್ರೋಲ್ ಮಾಡಿದ್ರೂ, ಅಂದರೆ ಅದನ್ನು ನಾವು ಎಷ್ಟೇ ತಪ್ಸಕ್ಕೆ ಹೋದ್ರೂ ಕೆಲವೊಂದು ವಿಷಯಗಳು ಆಗಿಬಿಡ್ತಾವು, ನಮ್ಮ ಕೈ ಮೀರಿ ಆಗಿಬಿಡ್ತಾವು. ಸೊ ಅದು ಒಂಥರ ಡಿವೈನ್ ಸ ಸರೆಂಡರ್ ಐತಲ್ಲ, ಆ ಒಂದು ಮೋಡೊಳಗೂ ಅಥವಾ ಆ ಒಂದು energy ಒಳಗೂ ನಿಮ್ಮ ವ್ಯಕ್ತಿ ನಿನ್ನೆ ಇದ್ರ ತಮ್ಮನ್ನು ತಾವು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ, ಎಮೋಷ್ನಲಿ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಭಾಳ ಟ್ರೈ ಮಾಡ್ತಾಯಿದ್ರು. ತಮ್ಮೊಳಗೆ ಬರ್ತಾವ ಕೆಲವೊಂದು ನೆಗೆಟಿವಿಟಿ ಅದಾವು, ಹ್ಞೂ ನೆಗೆಟಿವ್ ಥಾಟ್ಸ್ ಬರ್ತದವು, ನಿಮ್ಮ ರಿಲೇಷನ್ಶಿಪ್ ಬಗ್ಗೆನೇ ಬರ್ತದವು. ನೀವು ಭಾಳ ಅಂದ್ರೆ ಭಾಳ ನೆನಪಾಗ್ತದ್ರಿ. ನಿನ್ನೆ ರಾತ್ರಿ ಅವ್ರದ್ದು ಯೋಚನೆ ಒಳಗೆ ನೀವಿದ್ರೆ ಎಸ್ ಹಂಡ್ರೆಡ್ ಪರ್ಸೆಂಟ್ ಇದ್ರಿ ಡ್ರೀಮ್. ನಿಮ್ಮನ್ನು ಮರಿಬೇಕಂತನೂ ಟ್ರೈ ಮಾಡಿರ್ಬೋದು ಕೆಲವೊಬ್ರು. ಅಂದರೆ ಆ ಯೋಚನೆ ನನಗೆ ಬರೋದು ಬೇಡ, ಆ ವ್ಯಕ್ತಿ ಅಂದ್ರೆ ನಿಮ್ಮ ಬಗ್ಗೆ ಯೋಚನೆ ಬರೋದು ಬೇಡ, ಯಾಕಂದ್ರೆ ಮೋಸ್ಟ್ಲಿ ದೂರ ಆಗಿರಿ, ಜಗಳ ಮಾಡ್ಕೊಂಡಿರಿ, ಅಥವಾ ನಿಮ್ಮ ನಿಮ್ಮ ಜೀವನದಾಗ ಅವ್ರು ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು ಭಾಳ ಜನ ಇಲ್ಲಿ. ಹಾಗಾಗಿ ಕೆಲವೊಂದು ಪರಿಸ್ಥಿತಿಗಳು ಕೈ ಮೀರಿ ಹೋಗ್ಯಾವು, ನಿಮ್ಮನ್ನು ಕಳ್ಕೊತೀನಿ ಅನ್ನೋದು ಭಯ ಇರ್ಬೋದು. ಭಾಳ ಜನ ನಿಮ್ಮನ್ನು ಕಳ್ಕೊಂಡೇನ ಅನ್ಕೋಬೋದು. ನನ್ನ ಜೀವನದಾಗ ಅಂದ್ರೆ ಒಬ್ರಿಗೊಬ್ರು ನಾವು ಇರೋಕೆ ಸಾಧ್ಯ ಇಲ್ಲ ಅಂಥದ್ದು ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗಿರ್ಬೋದು. ಹಾಗಾಗಿ ಭಾಳ ಥಾಟ್ಸನ್ನು ಕಂಟ್ರೋಲ್ ಮಾಡ್ಕೊಳಕ್ಕಾಗಿನ ಅವರು ಇಲ್ಲಿ ಪರದಾಡ್ತಿದಾರ ನಿಮ್ಮ ವ್ಯಕ್ತಿ ನಿನ್ನೆ. ಕೆಲವೊಬ್ರು ಹೊಸ ಬಿಗ್ನಿಂಗ್ ಮಾಡಿರ್ಬೋದು, ಅಥವಾ ಜೀವನದಾಗನ ಅವ್ರು ಹೊಸ ಬಿಗ್ನಿಂಗ್ ಹೋಗಕ್ಕೆ, ಅಥವಾ ಅವ್ರ ಜೀವನದಾಗ ಏನೋ ಬೇರೆ ಪರಿಸ್ಥಿತಿಗಳು ನಿಮ್ಮನ್ನು ಬಿಟ್ಟು ಮುಂದೆ ಹೆಜ್ಜೆ ಇಡ್ಬೇಕು ಅನ್ನೋದೊಂದು ಪರಿಸ್ಥಿತಿ, ಸಂದಿಗ್ಧ ಪರಿಸ್ಥಿತಿ, ಕಷ್ಟಕರವಾದ ಒಂದು ಪರಿಸ್ಥಿತಿ ಬಂದಿರ್ಬೋದು. ಸೊ ಹಾಗಾಗಿ ಇಲ್ಲೇ ನೀವು ನೆನಪು ಭಾಳ ಆಗ್ತಿದ್ದೀರಿ. ನಿಮ್ಮ ಜೊತೆ ಕಳೆದಂಥ ಒಳ್ಳೆ ಕ್ಷಣಗಳು, ಪ್ರೀತಿಯಾದಂಥ ಕ್ಷಣಗಳು, ಹ್ಞೂ ಇಂಟಿಮೇಟ್ ಆಗಿರೋಂಥ ಕೆಲವೊಂದು ಕ್ಷಣಗಳು, ಆ ಕ್ಷಣಗಳು ನಿಮ್ಮಿಬ್ಬರಿಗೆ ಅಷ್ಟೇ ಗೊತ್ತು. ಓಕೆ, ಅದನ್ನೆಲ್ಲ ಅವ್ರು ನೆನ ಭಾಳ ನೆನೆಸ್ಕೊಳಕತ್ತಿದ್ರು ನಿನ್ನೆ. ಯಾಕೆ ಅವು ನೆನೆಸ್ಕೊಂಡಾಗೆಲ್ಲ ಅವ್ರಿಗೆ ಏನಾಗ್ತೈತೆ ಹೇಳ್ರಿ, ಅದೊಂದು ಖುಷಿ ಅನಿಸ್ತತಿ. ಬಟ್ ಈ ರೀತಿ ನಾನು ಲೈಫ್ ಲಾಂಗ್ ಈ ರೀತಿ ಒಂದು ಆ ಖುಷಿಯಾಗಿ ಅಥವಾ ಸಂತೋಷವಾಗಿ ಇರೋಕ್ಕಾಗಲ್ಲ ಈ ವ್ಯಕ್ತಿ ಜೊತೆಗೆ, ಅಂದ್ರೆ ನಿಮ್ಮ ಜೊತೆಗೆ ಅಂತನೂ ಅವರಿಗೆ ಭಾಳ ಯೋಚನೆ ಮಾಡ್ತಿದಾರೆ, ಬೇಜಾರಾಗ್ತದಾರ. ಬಟ್ ಪರಿಸ್ಥಿತಿ ಹೆಂಗಂದ್ರೆ ಮುಂದೆ ಹೋಗಲೇಬೇಕು, ಸ್ಲೋ ಆದರೂ ಇಲ್ಲಾಂದ್ರೆ ಹೀಲಪ್ ಆಗಲೇಬೇಕು. ಕರಿಯರ್ ವೈಸ್ ಅವ್ರ ಜವಾಬ್ದಾರಿಗಳದಾವಲ್ಲ ಅಲ್ಲೇ. ಹ್ಞೂ ಬಟ್ ನಿನ್ನೆ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಭಾಳ ಅಂದ್ರೆ ಭಾಳ ಒಂದು ಲೋ energy, ಹೆವಿ energy ಒಳಗನ ನಿಮ್ಮ ವ್ಯಕ್ತಿ ಕಳೆದಾರಂತ ಹೇಳಕ್ಕೆ ಇಷ್ಟಪಡ್ತಾನಿಲ್ಲ.
ತಮ್ಮನ್ನು ತಾವು ಭಾಳ ಕುಗ್ಗಿಸ್ಕೊಂಡಾರ. ಅವ್ರು ಇರೋ ಎಲ್ಲದಾರಲ್ಲ, ಅವ್ರು ಇರೋಂಥ ಒಂದು ವಾತಾವರಣನ ಅವ್ರಿಗೆ ಅಲ್ಲಿ ಸರಿ ಸರಿ ಇಲ್ಲಲ್ಲ, ಅದು ಅವರಿಗೆ ಡಿಪ್ರೆಷನ್ ಕೊಡ್ತಾ ಐತಿ, ಬೇಜಾರು ಮಾಡ್ತಾ ಐತಿ. ಪದೇ ಪದೇ ಅವ್ರನ್ನ ಒಂದು ಕಾರ್ನರಿಗೆ ದೂಡ್ತಾ ಐತಿ ಅಂತ ಹೇಳ್ಬೋದು. ಎಲ್ಲಿ ಬಂದು ನಿಂತು ನನ್ನ ಜೀವನ, ನಾ ಏನು ಮಾಡ್ತದನಿ, ಎಲ್ಲಿ ಸಿಕ್ಕಾಕೊಂಡೆ ನಾನು, ಅದನ್ನೆಲ್ಲ ಇಲ್ಲಿ ನೋಡ್ರಿ. ಕೆಳಗೆ ಫುಲ್ ಹೆವಿ energy ಐತಿ. ಸೊ ಇಲ್ಲೇ ಇನ್ನರ್ ವಾಯ್ಸ್ ಆ್ಯಂಡ್ ಡ್ರೀಮ್, ನಿಮ್ದು ನಿಮ್ಮ ನೆನಪಾಗ್ತಾ ಐತಿ, ಅದನ್ನು ಬೇಡ, ಅದನ್ನ ನೆನೆಸ್ಕೊಳೋದು ಬೇಡ ನನಗೆ, ನಾ ಮುಂದೆ ಹೋಗ್ಬೇಕು. ಇದು ಆಗೋಗ್ಬಿಟ್ಟೈತಿ ನಮ್ಮ ಜೀವನದಾಗ, ನಾ ಮುಂದೆ ಮುಂದೆ ಹೋಗಲೇಬೇಕು, ಮೆಲ್ಲಕ್ಕಾದ್ರೆ ನಾ ಹಿಲಪ್ ಆಗಬೇಕು, ಮುಂದೆ ಹೋಗಲೇಬೇಕು. ಅಷ್ಟು ಕ್ಲಿಯರ್ ಅಂದ್ರೆ ಕ್ಲಿಯರ್ energy ಇಲ್ಲ. ಸೊ ನಿಮ್ಮ energy ಹೆಂಗಿತ್ತಂತ ಒಂದ್ಸಲ ನೋಡ್ತಾನೆ, ಯಾಕಂದ್ರೆ ಇಲ್ಲಿ ರಿಫ್ಲೆಕ್ಟ್ ಆಗ್ತಾವೆ ಕೆಲವೊಂದ್ಸಲ. ನಾವು ಭಾಳ ಒಂದು ನಾವೊಂದು ನೀವು ನೀವು ನನ್ನ ವ್ಯೂವರ್ಸ್, ನೀವು ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ, ನೀವೂ ಬೇಜಾರೊಳಗಿದ್ದು, ನೀವು ಹತ್ತು ಕರೆದು, ನೀವು ಹಿಂಗೆ ಡಿಪ್ರೆಷನ್ ಹೋಗಿದ್ರೆ it will reflect reflect them. Okay, ಯಾಕಂದ್ರೆ ನಿಮ್ಮನ್ನು ಭಾಳ ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಯೋಚನೆ, ಅದು ಪ್ರೀತಿ ಪ್ರೀತಿ ಬರ್ತಾ ಐತಿ, ಅದೊಂದು ಒಲವು ನಿಮ್ಮ ಬಗ್ಗೆ ಮೂಡ್ತಾ ಐತಿ, ಬಟ್ they are controlling ಅದನ್ನ ಅದನ್ನು ಅದು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅದು ಏನೂ ಮಾಡೋಕ್ಕಾಗಲ್ಲ ಅಂತ ಹಿಂಗೆ. ಸೊ ಇಲ್ಲಿ ನೀವು ಏನು ಕ್ಲೇಮ್ ಮಾಡ್ಬೋದು, energy ಎಕ್ಸ್ಚೇಂಜ್ ಒಳಗೆ ಏನು ಕ್ಲೇಮ್ ಮಾಡ್ಬೋದು ಅಂದ್ರೆ, ನಿಜವಾಗ್ಲೂ ನೀವು ಆ ವ್ಯಕ್ತಿದು ಒಂದು ನಿಜವಾಗ್ಲೂ ಪ್ರೀತಿನ ಮಾಡಿದ್ದೆ ಅಂದ್ರೆ ಅವ್ರು ಎಲ್ಲದರಲ್ಲಿ ಸಮಾಧಾನದಾಗಿರಲಿ. ಫಸ್ಟ್ ಇವ್ರದ್ದು ಲೈಫ್ ಅದು ಕಿರಿಕಿರಿಗಳದಾವಲ್ಲ ಅವೆಲ್ಲ ಸಮಾಧಾನ ಆಗಲಿ, ಅವ್ರು ಎಲ್ಲೇ ಇರಲಿ ಒಂದು ಖುಷಿಯಾಗಿರಲಿ ಅಂತಂದು ನೀವು ಇಲ್ಲೊಂದು ನಿಮ್ಮ ಕಡೆಯಿಂದ ಒಂದು energy ನ ಅವರಿಗೆ ಕಳಿಸ್ರಿ. ಕೆಲವೊಬ್ರಿಗೆ ಇಲ್ಲಿ ಕೈ ಮೀರಿ ಹೋಗ್ಬಿಟ್ಟಾವ, ಏನು ಮಾಡೋಕೆ ಬರಂಗಿಲ್ಲ ಅಂತ ಹೊತ್ನಾಗ ನೋ we can't. ಅದೆಲ್ಲ ಒಂದು ನಮ್ಮ ಕರ್ಮ ನಾವು ತೊಗೊಂಬಂದಿರ್ತೀವಿ, ಅದು ಅಷ್ಟೇ ಇರ್ತಾರೆ ನಮ್ಮ ಜರ್ನಿ ಒಳಗೆ. So let them be happy and ನೀವು ಹ್ಯಾಪಿ ರೀ, ಅವ್ರು ಹ್ಯಾಪಿ ರೀ. ಇದಾಗ ಇಲ್ಲಿ ಇಲ್ಲಿ ಬರ್ತಿರೋದು ಅಷ್ಟೇ ಇಲ್ಲ. ಸೊ ನೀವು ನಿಮ್ಮ energy ಹೆಂಗೆ ಫಸ್ಟ್ ಚೆಕ್ ಮಾಡ್ತಾನೆ ಇಲ್ಲ. ಸೊ ನನ್ನ ವ್ಯೂವರ್ಸಿನ ಜ ಜ burden, source, okay, rebel, breakthrough. ನಿಮ್ದ್ರ ನೋಡ್ರಿ ಎರಡು ಮೇಜರ್ ಆರ್ಕನ ಬಂದು ನಿಮ್ಮ energy ಒಳಗೆ. ನೀವು ನಿಮ್ಮ ಜೀವನ ಭಾಳ ಈಸಿ ಇಲ್ಲ, ಭಾಳ ಕಷ್ಟನ ಪಡ್ತಿದ್ದೀರ ಅನಿಸುತ್ತೆ. ನೀವು ಈ ಇದು ಏನು ಒಂದು ಹೇಳಿದ್ನಲ್ಲ ಪರಿಸ್ಥಿತಿ ಅವ್ರದ್ದು ಇಬ್ರದ್ದು, ನೀವು ಮುಂದೆ ಹೋಗಕ್ಕೆ ನಿಮ್ಗೆ ಆಗ್ತಾ ಇಲ್ಲ, ಬಟ್ ಇಲ್ಲಿ ಜೊತೆಗಿರೋಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಭಾಳ ಜನ ಅದಿರ ಅನಿಸುತ್ತೆ ಇಲ್ಲಿ. ಹ್ಞೂ ನಿಮ್ಮ ರೆಸ್ಪಾನ್ಸಿಬಿಲಿಟೀಸು ಜೀವನದಾಗ ಅದಾವು, ಓಕೆ, ಅವನ್ನ ಬಿಟ್ಟು ನೀವು ಹೋಗಕ್ಕೆ ಬರಂಗಿಲ್ಲ ಇಲ್ಲಿ.
ಕೆಲವೊಂದು ಸಲ ಅನ್ನಿಸ್ಬೋದು ಎಲ್ಲ ಇದು ಜೀವನದೊಳಗಿಂದ ಕೆಲವೊಂದು ಕಟ್ಟಳೆಗಳು ಇರ್ತಾವಲ್ಲ, ರೂಲ್ಸ್ ರೆಗ್ಯುಲೇಷನ್, ಹಂಗೆ ಹಿಂಗೆ ರಿಲೀಜಿಯಸ್ ಏನಾರ ಇಲ್ಲ, ಅವನ್ನೆಲ್ಲನೂ ದಾಟಿ ನಾವು ಹೋಗ್ಬಿಡು ನಮ್ಮ ಜೀವನ ನಾವು ಮಾಡ್ಬೋದು ಅನಿಸ್ತತಿ. ಬಟ್ ಅಲ್ಲಿ ಜವಾಬ್ದಾರಿಗಳು ಅನ್ನೋದಿರೋದಲ್ಲ ಮತ್ತೆ ಹಿಡಿದು ನಮ್ಮನ್ನ ಕಟ್ಟಿ ಹಾಕ್ತತಿ. ನೀವೂ ಒಂದು ನಿಮ್ಮ ಕಂಫರ್ಟ್ ಝೋನ್ ಇರ್ಬೋದು, ನಿಮ್ದು ಒಂದು energy ಐತಲ್ಲ ಈಗ ನಿಮ್ಮಲ್ಲಿ ಸಪ್ರೇಷನ್ energy, ಇದರ ಜವಾಬ್ದಾರಿಗಳ energy, ಬೇಜಾರಾಗಿದ್ದ energy. ಓಕೆ, ಸಿ ಎಕ್ಸಾಷನ್ ಒಳಗದಿರಿ, ನೀವು ಹೊರಗೆ ಬರ್ಬೇಕಂತ ನೀವು ಟ್ರೈ ಮಾಡ್ತಿದ್ದೀರಿ. ನೀವೇನು ಭಾಳ ಖುಷಿ ಅದಿರಿ ಅಂತ ನಾ ಹೇಳಂಗಿಲ್ಲ. ಸಿ ಕರೇಜ್, ನಿಮ್ಮ ನಿಮ್ಮ energy ಒಳಗೆ one two three three major arcana ಅಂದ್ರೆ ನಿಮ್ಮ ಲೈಫ್ ಭಾಳನೇ ಕಷ್ಟ ಬರ್ತಾ ಆಗ್ತಾಯಿತ್ತು. ನೀವು ಕಷ್ಟಪಡ್ತಿದ್ದೀರಿ, ಭಾಳ ಕಷ್ಟಪಡ್ತಿದ್ದೀರಿ. ಅದರಿಂದ ಹೊರಗೆ ಬರಬೇಕು ಅಂತಲೇ ಮಾಡಿ ಈ ವ್ಯಕ್ತಿ ಯೋಚನೆಗಳಿಂದ ಹೊರಗೆ ಬರಬೇಕು. ಈ ವ್ಯಕ್ತಿದೊಂದು ನಿಮ್ಗದು ಅಟ್ಯಾಚ್ಮೆಂಟ್ ಆಗಿರ್ಬೋದು, ಒಂದು ಬಾಂಡಿಂಗ್ ಆಗಿರ್ಬೋದು. ಯಾಕಂದ್ರೆ ದೂರ ಆಗ್ತದೇವಿ, ಬಿಟ್ಟು ಹೋಗ್ತದೇವಿ, ನಮಗಿದು ಸರಿ ಆಗಕತ್ತಿಲ್ಲ, ಅಥವಾ ನಾವಿಬ್ಬರು ಜೊತೆಗಿರ್ಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕಂತ ನಿಮ್ಗೆಲ್ಲರಿಗೂ ಗೊತ್ತೈತಿಲ್ಲ. ಇವ ಅದನ್ನು ಎದುರಿಸಲೇಬೇಕು ಅನ್ನೋದೊಂದು ಧೈರ್ಯ ತೊಗೊತಿದ್ದೀರಿ. ಇಲ್ಲಿ ಆಗೇ ಹೋಗೈತೆ ನಾ ಹೇಳಿದಿಲ್ಲ, ಭಾಳ ಜನ ನೀವು ಮುಂದೆ ಹೋಗೇ ಬಿಟ್ಟಿರಿ, ನೀವು ಆಲ್ರೆಡಿ ಸಪ್ರೇಷನ್ ಆಗಿರಿ, ಅದಕ್ಕೆ ಏನೂ ಮಾಡೋಕೆ ಬರಲ್ಲ ಪರಿಸ್ಥಿತಿಗಳಿಂದ. ಹಂಗೆ ನೀವು ಒಬ್ರಿಗೊಬ್ರು ಇಷ್ಟಪಡಲ್ಲ ಅಂತಲ್ಲ, ಕೆಲವೊಂದು ಪರಿಸ್ಥಿತಿಯಿಂದ ಏನೋ ಆಗೇ ಬಿಟ್ಟಿರ್ತಾವೆ. ಓಕೆ, ನಿಮ್ಮ ವ್ಯಕ್ತಿ ಇನ್ನೊಬ್ರ ಮದುವೆ ಆಗಿರ್ತಾರೆ, ನೀವು ಇನ್ನೊಬ್ರ ಮದುವೆ ಆಗಿರ್ತೀರಿ, ಇಲ್ಲ ಬಿಟ್ಟು ಹೋಗಿರ್ತಾರೆ, ಏನೋ ರೀಸನ್ಸ್ are so many, ಹೌದಾ? ಬಟ್ ಅದರಿಂದ ನೀವು ಹೊರಗೆ ಬರೋ ನೀವು ಕಷ್ಟಪಡ ಯಾಕಂದ್ರೆ ಸೊ ಇಲ್ಲಿ ರಿಫ್ಲೆಕ್ಟ್ ಆಗ್ತದೆ ರೀ ಇಬ್ರು energy ಇಬ್ರದ್ದು ರಿಫ್ಲೆಕ್ಟ್ ಆಗ್ತೈತಿ. See bottom of the deck lovers card ಇದೆ. ಹೇಳಿದೆ, ಇಬ್ಬರು ಪ್ರೀತಿ ಇಷ್ಟಪಡ್ತೀರಿ ನೀವು, ಇಬ್ಬರಿಗೊಬ್ರು ಪ್ರೀತಿ ಪಡ್ತೀರಿ, ಪ್ರೀತಿ ಅದಿರಿ, ಒಲವೈತಿ, ಎಲ್ಲ ಐತಿ. ಹಂಗಂದು ದ್ವೇಷ ಮಾಡ್ತೀರಿ, ಸಿಟ್ಟೈತಿ, ಬೇಜಾರೈತಿ, ಮೋಸ ಮಾಡಿದ್ರಿ, ನಥಿಂಗ್ ಡೂಯಿಂಗ್. ಪರಿಸ್ಥಿತಿಗಳು ಜೀವನದಾಗ ಕೆಲವೊಂದು ಪರಿಸ್ಥಿತಿಗಳು ಹಂಗೆ ಬರ್ತಾವು, ನಾವು ಏನು ಮಾಡೋಕೆ ಬರಂಗಿಲ್ಲ. ಯಾಕಂದ್ರೆ ಪ್ರೀತಿ ಮಾಡಿದವರೆಲ್ಲರೂ ನಮ್ಮ ಜೊತೆಗೆ ಇರಬೇಕಂತ ಇಲ್ಲ. ಕೆಲವೊಂದು ಕೆಲವೊಬ್ರು ಜರ್ನಿ ಅಷ್ಟೇ ಇರ್ತೈತೆ, ಅಷ್ಟೇ ಇರ್ತೈತೆ. ಅದನ್ನು ನಾವು ಒಪ್ಕೋಬೇಕು. ಕಷ್ಟ ಆಗ್ತೈತೆ ನಿಮಗೆ ಒಪ್ಕೊಳಕ್ಕೆ, ಇಬ್ಬರಿಗೂ ಕಷ್ಟ ಆಗ್ತೈತೆ. ಹಾಗಾಗಿನ ಆ ವ್ಯಕ್ತಿ ನಿಮ್ಮನ್ನು ನೆನೆಸ್ಕೊಳಕ್ಕೂ ಬೇಜಾರು ಮಾಡ್ಕೊಳಾಕ್ತಾರೆ ಪಾಪ. ಯಾಕಂದ್ರೆ ಅದು ನೆನೆಸ್ಕೊಂಡ್ರೆ ಹೋ ನಾವು ಇಂಥ ಒಬ್ರು ನಮ್ಮ ಜೀವನದಾಗ ಒಬ್ರು ಇಂಥ ವ್ಯಕ್ತಿ ಇದ್ರು, ನಮ್ದು ಎಷ್ಟು ಚೆನ್ನಾಗಿತ್ತು ಬಾಂಡಿಂಗ್, ನಮ್ದು ಎಷ್ಟು ಪ್ರೀತಿ ಇತ್ತು, ಅದು ನೆನೆಸ್ಕೊಂಡ್ರು ಈಗಿನ ಪರಿಸ್ಥಿತಿಗೆ ಹೋ ಅದನ್ನು ಬೆ ತಪ್ಪು ಬಿಡ್ತದೆ. ಅಂದರೆ ಏನೋ ಒಂದು ಕಾರಣದಿಂದ ನಮ್ಗೆ ತಪ್ಪು ಬಿಡ್ತದೆ, ಅದನ್ನು ರಿಪೇರಿ ಮಾಡ್ಕೊಳಕ್ಕೆ ಬರಂಗಿಲ್ಲ, ಈಗ ಕಷ್ಟ ಐತೆ. ಸೊ ನೀವು ನಿಮ್ಮ ಜವಾಬ್ದಾರಿಗಳನ್ನ ನಿಭಾಯಿಸೋದ್ರಾಗ ನಿಮ್ಮ ಜೀವನನೂ ಭಾಳ ಕಷ್ಟ ಐತೆ ಅನಿಸುತ್ತೆ. ನೀವೂ ಅದನ್ನು ನೆನಪಿಂದ ಹೊರಗೆ ಬರೋಕೆ, ಹ್ಞೂ ಆ ಅಟ್ರಾಕ್ಷನ್ ಹೊರಗೆ ಬರೋಕೆ ಭಾಳ ಏನೋ ಅಂದ್ರೆ ಹುಡುಕ್ತದಿರಿ, ಏನು ನಾ ಏನು ಮಾಡಲಿ ಏನು ಮಾಡಲಿ. ಮೋಸ್ಟ್ಲಿ ಕೆಲಸದೊಳಗೆ ಬ್ಯುಸಿ ಆಗಿರ್ಬೋದು ನೀವು, ನನ್ನ ವ್ಯೂವರ್ಸ್ ಭಾಳ ಜನ ಇಲ್ಲಿ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಾಯಿದ್ರು?
I want you. ನೀ ನನಗೆ ಬೇಕು ಅಂತ ಮನಸ್ಸು ಹೇಳ್ತತಿ, ಬಟ್ ಬೇಕು ಅಂದಿದ್ದೆಲ್ಲ ನಮಗೆ ಸಿಗಂಗಿದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿತ್ತು. I know I messed up up everything. You are the best thing in my life. I love you unconditionally. ಹೆಂಗೆ ಬರ್ತದಲ್ಲ ಕಾರ್ಡ್ ಇವತ್ತು. I wish things could be different. ಬೇರೆ ಬೇರೆ ಇರ್ತದೆ ನೋಡ್ರಿ ಅದಕ್ಕೆ. I am becoming better person. I replay your conversation over and over. Our conversation, sorry. I can't listen to songs that remind me remind of remind me of you. I don't react when people mention you. ಸಾಕು. So bottom, you speak to me through music. ನೋಡ್ರಿ, ನಿಮ್ಮ ನಿಮ್ಮಿಬ್ಬರಿಗೂ ಇಷ್ಟ ಆಗಿದ್ದ ಅಥವಾ ನೀವೇನೋ ಮಾತಾಡಿದಂಥ ವಿಷಯಗಳಿರೋಂಥದ್ದು, ನಿಮ್ದೊಂದು ಪ್ರೀತಿನೇ ತೋರಿಸುವಂಥದ್ದು ಅಂತ ಹಾಡು ಏನಾರು ಕೇಳಿದ್ರೆ ನಿಮ್ಮನ್ನು ನೆನಪು ಮಾಡ್ಕೊತಾರ ಅಂತ ಹೇಳ್ತಾ ಇದ್ದೆ. ಸೊ ನೀವು ನಿಮ್ಮ ನೀವು ನೀವು ಬೇಕು ನನ್ನ ಜೀವನಕ್ಕೆ, ನೀವು ಬೇಕು ನನಗೆ, ನನ್ನ ಜೀವನಕ್ಕೆ ನೀವು ಬೇಕು, ಬಟ್ ಏನು ಮಾಡೋದು, ಪರಿಸ್ಥಿತಿ ಹಿಂಗೆ ಆಗ್ಬಿಡ್ತು. ಹಾಗಾಗಿ ಅವರು ನಿನ್ನೆ ಭಾಳ ನೆನೆಸ್ಕೊಂಡು ಬೇಜಾರು ಮಾಡ್ಕೊಳಕತ್ತಿದ್ರು. ಯಾಕಂದ್ರೆ ನೋಡ್ರಿ, you are the best thing in my life. ನೀವು ಅವ್ರ ಜೀವನದಾಗ ಬಂದಿದ್ದವ್ರಿಗೆ ಒಂದು ಒಂದು ಬಹುಮಾನ, ಒಂದು ಪ್ರೈಸ್. ಬೆಸ್ಟ್ ಥಿಂಗ್ ನಮ್ಮ ಜೀವನದಾಗ ಏನಾಗೈತೆ ಅಂದ್ರೆ, ಈ ವ್ಯಕ್ತಿ ನನ್ನ ಜೀವನದಾಗ ಬಂದಿದ್ರು, ಈ ವ್ಯಕ್ತಿ ಜೊತೆಗೆ ನಂದು ಒಂದು ಒಡನಾಟ ಇತ್ತು, which is I love you unconditionally. Unconditional ಪ್ರೀತಿ ಮಾಡ್ತಾರೆ ನಿಮ್ಮನ್ನ. ಅವ್ರು ಎಲ್ಲೇ ಇರಲಿ, ಏನೇ ಇರಲಿ, ಅನ್ ಅದಕ್ಕೆ ಏನೂ ಸ್ವಾರ್ಥ ಇಲ್ಲ, ನಿಮ್ಮ ಕಡೆಯಿಂದ ಏನೂ ಬಯಸಲ್ಲ ಅವ್ರು ವಾಪಸ್. ನೀವೆಲ್ಲೇ ಇರಿ, ಖುಷಿಯಾಗಿರ್ರಿ. Unconditional love, this is the best. Yeah, ಎಲ್ಲ ಪರಿಸ್ಥಿತಿಗಳು ಏನೇ ಇರ್ಬೋದು. I know I messed up something. See, ನಾ ಹೇಳಿ ನಾ ಅವ್ರದ್ದು ಕೆಲವೊಂದು ಅವ್ರ ಕೈ ಮೀರಿ ಹೋಗ್ಬಿಟ್ವು ಕೆಲವೊಂದು. ನಾನು ಎಲ್ಲನೂ ನನ್ನ ಜೀವನ ಸರಿ ಮಾಡ್ಕೊಳಕ್ಕೆ ಚಾನ್ಸಸ್ ಇತ್ತನ, ಬಟ್ ಎಲ್ಲ ಮೆಸ್ಸಪ್ ಆಗ್ಬಿಡ್ತದೆ, ಕಗ್ಗಂಟು ಮಾಡ್ಕೊಂಬಿಟ್ಟೆ ನಾನು ಅಂತನವ್ರಿಗೆ ಅನ್ಸಾಕತ್ತಿತ್ತು. I wish things could be be different. ನೋಡಿ, ನಾನು ಅವ್ರಿಗೆ ಅನಿಸ್ತಾ ಇತ್ತು ನಿನ್ನೆ, ಸಿಚುವೇಶನ್ಸು, ಥಿಂಗ್ಸ್, ಅದ್ರ ಏನು ಆತಲ್ಲ ಅದು ಒಂದಿಷ್ಟು ಪರಿಸ್ಥಿತಿ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿದ್ದಿದ್ದು ಎಷ್ಟು ಚೆನ್ನಾಗಿರ್ತಿತ್ತು. ಬಟ್ it's okay, ನಾ ಈಗ ಬೆಟರ್ ಪರ್ಸನ್ ಆಗ್ತದೇನೆ, ಇನ್ನೂ ಬೆಟರ್ ಬೆಟರ್ ಪರ್ಸನ್ ಆಗ್ತದೇನೆ, ನನ್ನನ್ನು ನಾನು ಸುಧಾರಿಸ್ಕೊಳಕತ್ತೀನಿ. ಆಮೇಲೆ ಇಲ್ಲಿ ಹೇಳಿದೆ, ನಿಮ್ಮನ್ನು ಭಾಳ ನೆನೆಸ್ಕೊಳಕತ್ತಿದ್ರೆ, ನಿಮ್ದು ಒಂದು ಕಾ ಇವನ್ನೆಲ್ಲ ನಿಮ್ಮ ಜೊತೆಗೆ ಮಾತಾಡಿದೆಲ್ಲ ನೆನೆಸ್ಕೊಸಿ. ನಿಮ್ಮ ಜೊತೆಗೆ ಮಾತಾಡಿದವ್ರು ಇನ್ನೂ ನಿಮ್ಮ ಏನಾರು ಮೋಸ್ಟ್ಲಿ ನಿಮ್ಮ ಕಾನ್ವರ್ಸೇಷನ್ಸ್ ನೀವು ಮಾತಾಡಿದ್ದು ವಾಟ್ಸಪ್ ಒಳಗೆ ಅಥವಾ ವಿಡಿಯೋ ವಾಯ್ಸ್ ಕಾಲ್ಸ್ ಇಟ್ಕೊಂಡಿರ್ಬೋದು, ಅದನ್ನು ಕೇಳ್ತಾರೆ ಅನಿಸುತ್ತೆ. ಅದೇ ಇಲ್ಲ ಪದೇ ಪದೇ ಅದನ್ನ ನೆನೆಸ್ಕೊಂತಾರೆ, ನಾವು ಹಿಂಗೆ ಮಾತಾಡಿದ್ವಿ, ನಾವು ಹಿಂಗೆ ಒಂದು ಪ್ರಾಮಿಸ್ ಮಾಡ್ಕೊಂಡಿದ್ವಿ, ನಾವು ಇಲ್ಲಿ ಹೋಗೋಣ, ನಾವು ಏನೋ ಕನಸು ಕಟ್ಟಿದ್ವಿ, ಎಲ್ಲನೂ ಅವರು ನಿನ್ನೆ ರಾತ್ರಿ ರಿಪ್ಲೇ ಮಾಡ್ಕೊ ರೀಪ್ಲೇ ಮಾಡ್ಕೊಳಕತ್ತಿದ್ರು. ರಿಪ್ಲೈ ಅಲ್ಲ, replay, rewinding.
ನಿಮ್ಮ ಇಲ್ಲಿ ಏನು ಬಂತ, I speak you speak to my music ಅಂತ. ಆ ಮ್ಯೂಸಿಕ್ಕನ್ನು ಕೇಳಿದ್ರೂ ನೀವು ನೆನಪಾಗ್ತೀರಿ, ಬಟ್ ಅದನ್ನು ಅವರಿಗೆ ಕೇಳಿಸ್ಕೊಳಕ್ಕೂ ಆಗಂಗಿಲ್ಲ. ಯಾಕಂದ್ರೆ ಮತ್ತೆ ಮನ್ ಮನಸ್ಸೊಳಗೆ ನೋವಾಗ್ತದೆ ಹಂಗೆ. ಈಗ ಯಾರಾದರೂ ನಿಮ್ಮ ಬಗ್ಗೆ ಏನಾರು ಮಾತಾಡಿದೆ ಅಂದ್ರೆ ಅದಕ್ಕೆ ರಿಯಾಕ್ಷನ್ನ ಕೊಡಲ್ಲ ಅವ್ರು. ಯಾಕಂದ್ರೆ ಏನಾರು ರಿಯಾಕ್ಷನ್ ಕೊಟ್ಟರೆ ಅದಕ್ಕೊಂದು ಮತ್ತೆ ಭಾವನೆ ಹುಡ್ತದಲ್ಲ. ಸೊ ಇಲ್ಲಿ ನೀ ಇಲ್ಲಿ ಇವತ್ತಿನ ರೀಡಿಂಗ್ ಅಂದ್ರೆ ಭಾರಿ ಕ್ಲಿಯಾರಿಟಿ ಇರೋಂಥ ಒಂದು ರೀಡಿಂಗ್ ಐತಿ. You both are missing each other. ಭಾಳ ಕಷ್ಟಕರವಾದಂಥ ನಿಮ್ಮದೊಂದು ಪರಿಸ್ಥಿತಿ ಒಳಗೆ ಅದಿರಿ. Okay, angels, guardian angels, please guide my viewers. ನನ್ನ ವ್ಯೂವರ್ಸ್ ಇನ್ guardian angels ಯಾರ್ಯಾರು ಅದಿರಿ, please guide my viewers. You are ready. Remain positive. Listen to your intuitions. Be assertive. Unlucky. Yes. No need to worry. Okay, no need to worry. ಭಾಳ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಆಗೋಗಿದ್ದು ಆಗೋತು. ಬಟ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿರಿ. ಭಾಳ ಜೀವನಾನ ಮುಗಿದು ಹೋತನ್ನಂಗೆ ವಿಚಾರ ಮಾಡಬೇಡ್ರಿ ಯಾರು ಇಲ್ಲಿ ಭಾಳ. ಯಾಕಂದ್ರೆ ಒಬ್ರನ್ನ ಯಾರನ್ನೋ ಕಳ್ಕೊಂಬಿಟ್ವಿ ಅಂದ್ರೆ ಜೀವನಾನ ಮುಗಿದು ಹೋಗಂಗಿಲ್ಲ. It is a life, ಅದು ಸುಮ್ಮನೆ ರನ್ ಆಗ್ತಿರ್ತೈತೆ. ಓಕೆ, ಸೊ ನಿಮ್ಮ ಇಂಟ್ಯೂಷನ್ಸ್ ಏನು ಹೇಳ್ತದ ಒಂದು ಕೇಳ್ರಿ, ಪಾಸಿಟಿವ್ ಆಗಿರ್ರಿ. ಹಾಂ, ಇದನ್ನು ಸೇಮ್, ಇವೆರಡು ಸೇಮ್ ಅಂತಾರೆ. ಹಾಂ, ಪಾಸಿಟಿವ್ ಆಗಿ ಥಿಂಕ್ ಮಾಡಿರಿ. ಪಾಸಿಟಿವ್ ಆಗಿ ನೀವು ಅಫರ್ಮೇಷನ್ಸ್ ಹಾಕೊಂಬಂದನು ಅಂದರೆ ಪದೇ ಪದೇ ಮನ್ಸಿಗೆ ನೋವು ಮಾಡುವಂಥ ವಿಷಯಗಳನ್ನು ಮಾತಾಡಬೇಡ್ರಿ. ಓಕೆ, ನಾ ಇಲ್ಲಿ ಅನ್ಕೊಂತಿರ್ಬೇಕು ನೀವು, ನಾನು ಅನ್ಲಕ್ಕಿ ಅದೇನೆ, ನಂದು ಹಿಂಗಾತು, ನನ್ನ ಜೀವನದಾಗ ಹಿಂಗೆ ಆಕತಿ, ನೀವು ಭಾಳ ಹಿಂಗದಿರಿ. ಸೊ ಇಲ್ಲಿ ಬಂದತಿ, ಪಾಸಿಟಿವ್ ಆಗಿರ್ರಿ. You should get ready. ನೀವು ಹೊಸ ಹೊಸ ಜೀವನಕ್ಕೆ ಅಥವಾ ಮುಂದೆ ಏನೋ ಆಕತ್ತಲ್ಲ, ಅದಕ್ಕೆ you are getting ready. ಯಾಕಂದ್ರೆ ಬ್ರೇಕ್ ಥ್ರೂ ಬಂತಲ್ಲೇ, ಬ್ರೇಕ್ ಥ್ರೂ ಬಂದಾಗ ನೀವು ಇಲ್ಲೇ ರೆಡಿ ಆಗ್ತದಿರಿ ಮುಂದಿನ ಜೀವನಕ್ಕೆ. ಆತು, ಒಬ್ಬೊಬ್ರು ಒಪ್ಕೊಂತಿದ್ದೀರಿ, ಅದನ್ನು ಕಷ್ಟ ಆಗ್ತೈತಿ, but we have to accept you are in the right process. But ಕೆಟ್ಟದಾಗಿ ಯಾರೂ ವಿಚಾರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಏನೋ ಮಾಡ್ಕೊಳಕ್ಕೆ ಹೋದೆ, ಹಂಗೆ ಮಾಡಿದೆ, ಜೀವನನೇ ಮುಗೀತು, ನೋ. ಯಾಕಂದ್ರೆ ಇಲ್ಲಿ ಏನು ನೋ don't worry ಅಂದ್ರೆ ನೋ ನೀಡ್ ಟು ವರಿ ಅಂತ ಬಂದೈತಿ. So some answers are you you will get in the future. ನಿಮ್ಗೆ ಯಾಕೆ ಹಿಂಗಾತು, ಏನಾಯ್ತು, ಯಾಕಂದ್ರೆ ಆಗೋದೆಲ್ಲ ಒಳ್ಳೇದಕ್ಕೆ, ಅದನ್ನು ನಾನು ನಂಬ್ತೇನೆ. ಈ ಪರಿಸ್ಥಿತಿ ಒಳಗೆ ನಮಗೆ ಕೆಟ್ಟ ಅನ್ಸಿರ್ಬೋದು, ಬಟ್ ಜೀವನಕ್ಕಾಗಿ ಮುಂದೆ ಒಂದಿನ ನಿಮಗೆ ಅನ್ನಿಸ್ಬೋದು, ಓ ಹಿಂಗೆ ಹಿಂಗೆ ಈಗ ನನಗೆ ಹಿಂಗಾಗಿದ್ದಿತ್ತಂದ್ರೆ ಅದು ಹಂಗಾಗಿತ್ತು ಹಿಂದೆ.
ಸೊ ಯಾವ್ದು ಎಲ್ಲನೂ ಒಂದು ಪಾಸಿಟಿವಿಟಿ ಒಳಗೆ ಹಾಕ್ರಿ. ನಿಮ್ಮ ಮನಸ್ಸು, especially listen to your intuitions ಅಂದಾಗ ನಿಮ್ಮ ಮನಸ್ಸು ಏನೋ ಹೇಳ್ತಾ ಐತಿ, ನಿಮ್ಮ ಗಟ್ ಫೀಲಿಂಗ್ ಏನೋ ಹೇಳ್ತಾ ಐತಿ, ಅಂತರಾತ್ಮ ನಿಮ್ಗೇನೋ ಹೇಳ್ತಾ ಐತಲ್ಲ, listen to it. Okay, ಅದು ಏನು ಹೇಳ್ತಾ ಐತಿ ಅದನ್ನು ಸ್ವಲ್ಪ ಕೇಳ್ರಿ, ಅದು ಯಾವಾಗಲೂ ಸರಿ ಇರ್ತೈತಿ. ಓಕೆ, ಇಷ್ಟು ಹೇಳ್ತಾ ಇವತ್ತಿನ ರೀಡಿಂಗ್ ಮುಗ್ಸೋಣ ಅಂತ. ಸೊ ಇಲ್ಲಿ ನೀವೇನು ಅಂದ್ರೆ ಬಿ ಅಸರ್ಟಿವ್, ಅಸರ್ಟಿವ್ ಅಂತ ನೀವು ಅಲ್ಲೇ ಮಾಡಿರಿ, ಸ್ಪೆಲ್ಲಿಂಗ್ ನೋಡ್ಕೊರಿ. ಲಿಸನ್ ಟು your intuitions ಮಾಡಿರಿ. ರಿಮೈನ್ I am positive ಅಂತ ಬರೀರಿ. ನಿಮ್ಮ ಪರ್ಸನಿಗೆ ನೀವೇನಾದರೂ ಒಂದು ಮೆಸೇಜ್ ಕೊಡ್ಬೇಕಂದ್ರೆ ಪಾಸಿಟಿವ್ ಆದಂಥ ಮೆಸೇಜ್, ಯಾಕಂದ್ರೆ ಇಬ್ರೂ ಹಂಗೆ ಇಬ್ರೂ ಕಿರಿಕಿರಿ ಒಳಗೆ ಅದಿರಿ. ಸೊ ಒಬ್ರಿಗೊಬ್ರು energy ನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ ಒಂದು ಕಮೆಂಟ್ ಮುಖಾಂತರ. ಸೊ ಇಬ್ಬರು ಜೀವನಕ್ಕೂ ಒಳ್ಳೇದಾಗಲಿ, ಆ ರೀತಿಯಾದಂಥ ಕಮೆಂಟ್ ಮಾಡ್ಕೊಳ್ರಿ. Okay, so thank you for being with me. ಇಷ್ಟೊತ್ತು ನನ್ನ ಜೊತೆಗೆ ಇದ್ದಿದ್ದಕ್ಕೆ thank you. Awaken Tarot with Nikitha ಜೊತೆಗೆ. ಸೊ kannada ಒಳಗೆ tarot reading ಸಿಗ್ತಾ ಐತಿ. ಇಲ್ಲಿ guardian angels ಕಡೆಯಿಂದ ನಿಮಗೆ ಇಲ್ಲಿ ಮೆಸೇಜಸ್ ಸಿಗ್ತದವು, ಗೈಡೆನ್ಸ್ ಸಿಗ್ತಾ ಐತಿ. ನಿಮ್ಮ ರಿಲೇಷನ್ಶಿಪ್ಪಿಗೆ ಅಥವಾ ನೀವೇನು ಮಾಡ್ಕೋಬೇಕು, ಜೀವನನ ಹೆಂಗೆ ಇದನ್ನು ತೊಗೊಂಡು ಹೋಗಲಿ, ನನಗೆ ಕೆಲವೊಂದು ವಿಷಯಗಳು ನಮಗೆ ಏನು ಮಾಡಲಿ ಅಂತಂದಾಗ ನಿಮ್ಗೆ ಇಲ್ಲೇ ಗೈಡೆನ್ಸ್ ಸಿಗ್ತೈತಿ. ಅದನ್ನು ಗೈಡೆನ್ಸ್ ನಿಮ್ಗೆ ಇಲ್ಲಿ ಕ್ಲಾರಿಟಿ ಇಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾ ಇನ್ನೊಂದು ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ರಿ ಯಾವುದೇ ಡಿಸಿಷನ್ ತೊಗೊಳಕ್ಕಿಂತ ಮುಂಚೆ. ಓಕೆ, ಸೊ ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Thank you again, once again thank you. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ be happy, be positive. Okay, take care of yourself. Thank you.